ಸುಮಾರು ಎಪ್ಪತ್ನಾಲ್ಕು ದಿನ ಆಯ್ತು ಇವತ್ತಿಗೆ. ಇಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬಿಜಾಪುರದಲ್ಲಿ ಆಗಬೇಕು ಅಂತೇಳಿ ಒಂದು ಹೋರಾಟ ನಡೀತಾ ಇದೆ. ಬಟ್ ಸರ್ಕಾರ ಈ ಒಂದು ವೈದ್ಯಕೀಯ ಕಾಲೇಜ್ ಪಿ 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 ಮಾದರಿಯಲ್ಲೇ ಮಾಡಬೇಕು ಅಂತೇಳಿ ಒಂದು ಹಠವನ್ನು ತೊಟ್ಟಿದೆ. ಸೊ ಈ ಇದರ ವಿರುದ್ಧ ನಾವು ನಾಳೆ ಒಂದು ದೊಡ್ಡ ರ್ಯಾಲಿ ನಡೀತಾ ಇದೆ. ಮೊನ್ನೆ ನಾವು ನಿಯೋಗ ಕರ್ಕೊಂಡು ಹೋದಾಗ ಮುಖ್ಯಮಂತ್ರಿ ಅವರು ನಮಗೆ ಒಂದು ಸೌಜನ್ಯಕ್ಕೂ ಒಂದು ಕುರ್ಚಿಯಲ್ಲಿ ಕೂತ್ಕೊಂಡು ಮಾತಾಡುವಂತ ಒಂದು ಒಂದು ಕೆಲಸವನ್ನು ಮಾಡಲಿಲ್ಲ ಅವರು. ಅವರ ಕ್ಯಾಬಿನಲ್ಲಿ ಸುಮಾರು ನೂರ ಐವತ್ತು ಕುರ್ಚಿ ಇದ್ರು ಕೂಡ ನಾವು ಬಿಜಾಪುರದ ಹೋದಂತ ಹೋರಾಟಗಾರರಿಗೆ ಒಂದು ಕೂತ್ಕೊಳ್ಳುವಂತ ವ್ಯವಸ್ಥೆ ಕೂಡ ಮುಖ್ಯಮಂತ್ರಿಗಳು ಮಾಡಲಿಲ್ಲ. ಆದ್ರೂ ಕೂಡ ಅವ್ರ ಮುಂದೆ ನಾವು ಬೇಡಿಕೆ ಇಟ್ವಿ, ನಮ್ಮ ಜಿಲ್ಲೆಗೆ ಪಿ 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 ಮಾದರಿ ಕೈಬಿಟ್ಟು ದಯವಿಟ್ಟು ತಾವು ಸರ್ಕಾರಿ ವತಿಯಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಜಿಲ್ಲೆಗೆ ಕಟ್ಟಬೇಕು ಅಂತ ಹೇಳಿದಾಗ ನಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ಹೇಳಿದ್ರು. ದುಡ್ಡು ಇಲ್ಲ ಅಂತಂದ್ಮೇಲೆ ನಾವು ಹೇಳಿದ್ವಿ, ಇಲ್ಲ ಸರ್, ನೀವು ಪಿ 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 ಬಿಟ್ಟು ನಮಗೆ ಮೆಡಿಕಲ್ ಕಾಲೇಜ್ ಗೌರ್ಮೆಂಟೇ ಬೇಕು ಅಂತಂದ್ರೆ ಹೇಳ್ತಾರೆ ಮುಖ್ಯಮಂತ್ರಿಯವರು, ನಿಮಗೆ ಪಿ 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 ಬೇಡ ಅಂದ್ರೆ ನಿಮ್ಮ ಜಿಲ್ಲೆಗೆ ಮೆಡಿಕಲ್ ಕಾಲೇಜಿಗೆ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಒಂದು ಉದ್ದಟದ ಉತ್ತರ ಕೊಟ್ಟರು. ಸರ್ಕಾರದಲ್ಲಿ ದುಡ್ಡೇ ಇಲ್ಲ ಅಂತ ಹೇಳಿದಾಗ ತಾವು ಬಾಗಲಕೋಟೆಯಲ್ಲಿ ನ- ತಾವು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮಾಡಿದ್ರ ಅಂತ ಹೇಳಿದ್ಮೇಲೆ ಆಯ್ತು, ಬಾಗಲಕೋಟೆನಲ್ಲೂ ಕೂಡ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದಾಗ ಈ ತರ ಒಂದು ಉದ್ದಟದ ಉತ್ತರ ನಮ್ಮ ರಾಜ್ಯದ ಮುಖ್ಯಮಂತ್ರಿಯ ಬಾಯಿಂದ ಬಂದಿತ್ತು. ಇವಾಗ ಕನಕ್ಪುರ ಕನಕಪುರ ಒಂದು ತಾಲೂಕು ಪ್ರದೇಶ, ಕನಕಪುರ ಒಂದು ತಾಲೂಕು ಪ್ರದೇಶ ಆದ್ರೂ ಕೂಡ ಬಜೆಟ್ ನಲ್ಲಿ ಮುಖ್ಯಮಂತ್ರಿಯವರು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಿದ್ದಾರೆ. ಅಲ್ಲಿ ಇವರಿಗೆ ದುಡ್ಡಿದೆ. ಕನಕ್ಪುರದಲ್ಲಿ ಒಂದು ಇಂಚು ಜಾಗ ಕೂಡ ಇಲ್ಲ. ಕೇವಲ ಜಾಗ ಖರೀದಿ ಮಾಡಕ್ಕೆ ಎಪ್- ಎಂಬತ್ತೈದು ಕೋಟಿ ಖರ್ಚು ಮಾಡಿದ್ದಾರೆ, ಮತ್ತೆ ಬಿಲ್ಡಿಂಗ್ ಕಟ್ಟಕ್ಕೆ ಐದು ನೂರ ಐವತ್ತು ಕೋಟಿ ಖರ್ಚು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬಾಗಲಕೋಟ್ನಲ್ಲಿ ನಾಲ್ಕುನೂರ ಐವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದೆ. ನೋಡಿ, ಬಾಗಲಕೋಟೆ ಕೂಡ ಪಿ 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 ಮಾದರಿಯಲ್ಲಿ ಇತ್ತು. ಪಿ ಪಿ ಅಲ್ಲಿ ಪಿ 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 ಮಾದರಿಯಿಂದ ಹೊರಗಡೆ ತೆಗೆದು ಸಂಪೂರ್ಣವಾಗಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಾಗಲಕೋಟೆನಲ್ಲಿ ಮಾಡ್ತಿದ್ದಾರೆ. ಯಾಕೆ ಬಾಗಲಕೋಟೆ P P P government medical college ಯಾಕೆ ಆಯ್ತು? ಅಲ್ಲಿಯ ಜನರು ಒಗ್ಗಟ್ಟಾದ್ರು, ವಿದ್ಯಾರ್ಥಿಗಳು ಒಗ್ಗಟ್ಟಾದ್ರು, ಜ- ರಾಜಕಾರಣಿಗಳು ಒಗ್ಗಟ್ಟಾದ್ರು. ನಮ್ಮ ಬಿಜಾಪುರದಲ್ಲಿ ಒಗ್ಗಟ್ಟಿಲ್ಲ. ನಮ್ಮ ರಾಜಕಾರಣಿಗಳು, ಇದು ರಾಜಕಾರಣಿಗಳಿಂದ Bijapur city M L A ಆದಂತ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಐದ್ನೂರು ಕೋಟಿ ಹೂಡಿಕೆ ಮಾಡ್ತೀನಿ ಅಂತೇಳಿ ತಾವೇ ಸ್ವತಃ ಸದನದಲ್ಲಿ ಹೇಳಿದ್ದಾರೆ. ಬೇಕಾದ್ರೆ ಇದಕ್ಕೆ ಎಂ ಬಿ ಪಾಟೀಲ್ ಕೈ ಜೋಡಿಸ್ಲಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಈ ರೀತಿ ಒಂದು ಹೇಳಿಕೆ ನಮ್ಮ ನಗರ ಶಾಸಕರಾಗಿದ್ರೆ ಇಲ್ಲಿ ಒಂದು ದಿವಸ ಕೂಡ ಇಲ್ಲಿ ಬಂದು ಭೇಟಿ ಕೊಟ್ಟಿಲ್ಲ. ಕಾಟಾಚಾರಕ್ಕೆ ಎಂ ಬಿ ಪಾಟೀಲ್ರು ಮುಖ್ಯಮಂತ್ರಿ ಹತ್ರ ಹೋದ್ರು. ಕಾಟಾಚಾರಕ್ಕೆ ಇಲ್ಲಿ ಇಷ್ಟೆಲ್ಲ ಬೆಂಬಲ ಕೊಡ್ತೀನಿ ಅಂತ ಹೇಳದೆ ಅಲ್ಲಿ ಮುಖ್ಯಮಂತ್ರಿ ಅವರ ಹತ್ರ ಒಂದು ಬಾಯಿ ಕೂಡ ಬಿಟ್ಕೊಡ್ಲಿಲ್ಲ. ಅವರು ನಮಗೆ ಒಂದು ಪರಿಚಯ ಯಾವ ತರ ಮಾಡಿಸ್ಕೊಟ್ರು ಅಂತಂದ್ರೆ, ನಾವು ಬೇರೆ ದೇಶದಿಂದ ಬಂದಂತ ಒಂದು ವ್ಯಕ್ತಿಗಳಾಗಿ ನಮಗೆ ಒಂದು ಪರಿಚಯ ಮಾಡಿಸ್ಕೊಟ್ರು. ಇವರು ಅಂತ ಹೇಳಿ ನಮಗೆ ಪರಿಚಯ ಮಾಡಿಸ್ಕೊಟ್ರು. ಇವರು ನಮ್ಮ ಜಿಲ್ಲೆಯವರು ಅಂತ ಹೇಳಿಲ್ಲ, ಇವರು ನಿಮಗೆ ಮನವಿ ಕೊಡಕ್ ಬಂದಿದ್ದಾರೆ ಅಂತ ಈ ತರ ಒಂದು ಪರಿಚಯ ಮಾಡಿಕೊಟ್ರು. ನಮಗೆ ಸರ್ಕಾರದ ವತಿಯಿಂದ ಮೆಡಿಕಲ್ ಕಾಲೇಜ್ ಬೇಕು ಅಂದಾಗ ಮುಖ್ಯಮಂತ್ರಿ ಅವರು ಇದಕ್ಕೆ ಸ್ಪಂದನೆ ಕೊಡ್ಲಿಲ್ಲ, ಪಾಸಿಟಿವ್ ಆಗಿ ಸ್ಪಂದನೆ ಕೊಡ್ಲಿಲ್ಲ. ಅವರು ಪಿ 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 ಮಾದರಿಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರ ವಿರುದ್ಧವಾಗಿ ಎಪ್ಪತ್ತೈದು ದಿವಸಕ್ಕೆ ನಾಳೆ ಡಿಸೆಂಬರ್ ಒಂದನೇ ತಾರೀಕಿಗೆ ಒಂದು ಬೃಹತ್ ಜನಾಕ್ರೋಶ ಮೆರವಣಿಗೆ ಬಿಜಾಪುರಲ್ಲಿ ನಡೀತಾ ಇದೆ. ಈ ಒಂದು ಮೆರವಣಿಗೆಯಲ್ಲಿ ಜನಸಾಮಾನ್ಯರು ಭಾಗಿಯಾಗ್ತಿದ್ದಾರೆ, ವಿದ್ಯಾರ್ಥಿಗಳು ಭಾಗಿಯಾಗ್ತಾ ಇದ್ದಾರೆ, ರೈತ ಸಂಘಟನೆಗಳು ಭಾಗಿಯಾಗ್ತಾ ಇದ್ದಾರೆ, ಪ್ರಗತಿಪರ ಸಂಘಟನೆಗಳು ಭಾಗಿಯಾಗ್ತಾರೆ, ಕನ್ನಡ ಪರ ಸಂಘಟನೆಗಳು ಕೂಡ ಭಾಗಿಯಾಗ್ತಿದ್ದಾರೆ. ಸೊ ಈ ಒಂದು ಹೋರಾಟಕ್ಕೆ ನಾವು ಜಯ ಸಾಧಿಸೇ ಸಾಧಿಸ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ನೂರ ಐವತ್ ಮೂರು ಎಕರೆ ಇರುವಂತ ಜಿಲ್ಲಾ ಆಸ್ಪತ್ರೆ ಒಂದ್ ಇಂಚು ಕೂಡ ಬಿಟ್ಕೊಡಂಗಿಲ್ಲ ಈ ಕಳ್ಳ ರಾಜಕಾರಣಿಗಳಿಗೆ. ನಾವು ಜಿಲ್ಲೆ ಎಂಟು ಮತಕ್ಷೇತ್ರ ಶಾಸಕರೇನಿದ್ದಾರೆ, ಈ ಒಂದು ರ್ಯಾಲಿಯಲ್ಲಿ ನಾಳೆ ತಾವು ಭಾಗಿಯಾಗಬೇಕು. ನಾವು ನಿಮ್ಮ ಜೊತೆ ಇದೀವಿ ಅಂತ ಹೇಳಿ ಏನು ಬೆಂಬಲ ಕೊಟ್ಟಿದ್ದೀರಾ, ತಾವು ನಮ್ಮ ಜೊತೆ ನಾಳೆ ಬಂದು ಭಾಗಿಯಾಗಬೇಕು. ಇಷ್ಟು ದಿನ ಕುತ್ಕೊಂಡು ನಾವು ಹೋರಾಟ ಮಾಡ್ತಾ ಇದೀವಿ, ತಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಎಂಟು ಜನ ಶಾಸಕರು, ಇಬ್ರು ಎಂ ಎಲ್ ಸಿ, ಒಬ್ಬ ಎಂ ಪಿ, ಅದರಲ್ಲಿ ಇಬ್ರು ಸಚಿವರಿದ್ದಾರೆ, ಎಂ ಬಿ ಪಾಟೀಲ್ರು ಮತ್ತೆ ಶಿವಾನಂದ ಪಾಟೀಲ್ರು. ಇವರು ಮನಸ್ಸು ಮಾಡಿದ್ರೆ ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬರುತ್ತೆ, ಆದ್ರೆ ಮನಸ್ಸು ಮಾಡ್ತಾ ಇಲ್ಲ. ಆಲ್ರೆಡಿ ನಮ್ಮ ಬಿಜಾಪುರಲ್ಲಿ ಎರಡು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಇದಾವೆ, B L D medical college, Al Ameen medical college. ನಾನು ಎಂ ಬಿ ಪಾಟೀಲ್ ಅವ್ರಿಗೆ ಒಂದು ಸವಾಲ್ ಹಾಕ್ತೀನಿ, ನಿಮಗೆ ತಾಕತ್ತಿದ್ರೆ ನಿಮ್ಮ ಬಿ ಎಲ್ ಡಿ ಮೆಡಿಕಲ್ ಕಾಲೇಜಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳಿಗೆ ಫ್ರೀ ಸೀಟ್ ಕೊಡಿ ಎಲ್ರಿಗೂ. ಕೊಡಕ್ ಆಗಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ನೆ ಇರ್ಬೇಕು ನೀವು. ನಿಮಗೆ ನಮಗೆ ಕಾಟಾಚಾರಕ್ಕೆ ನಮಗೆ ಮುಖ್ಯಮಂತ್ರಿ ಹತ್ರ ಹೋಗಿ ಅವಮಾನ ಮಾಡಿದೀರಾ. ಇದು ಕೇವಲ ಹೋರಾಟಗಾರರಿಗೆ ಮಾಡಿದಂತ ಅವಮಾನ ಅಲ್ಲ, ಇಡೀ ನಮ್ಮ ಬಿಜಾಪುರ ಜಿಲ್ಲೆಯ ಜನರಿಗೆ ಮಾಡಿದಂತ ಅವಮಾನ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳು ಮಾಡಿದಂತ ಅವಮಾನ ನೀವು. ಇದಕ್ಕೆ ಪ್ರತ್ಯುತ್ತರವಾಗಿ ನಾಳೆ ರ್ಯಾಲಿಯಲ್ಲಿ ನಿಮಗೆ ಬಿಸಿ ಮುಟ್ಟಿಸುವಂತ ಕೆಲಸನ ಮಾಡ್ತಾ ಇದೀವಿ. ಜಿಲ್ಲೆಯ ಜನರು ಇಲ್ಲಿ ಜನ ಆಕ್ರೋಶದಿಂದ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಇದು ಮುಂದೊಂದು ದಿನ ಹೋರಾಟಗಾರ ಹೋರಾಟ ಮಾತ್ರ ಅಲ್ಲ, ಮುಂದೊಂದು ದಿನ ಜನಾಂದೋಲನ ಆಗಿ ಪರಿವರ್ತನೆ ಆಗುತ್ತೆ. ಇದು ನಿಮಗೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದೀವಿ ನಾವು ಎಂ ಬಿ ಪಾಟೀಲ್ ಅವರಿಗೆ, ಶಿವಾನಂದ ಪಾಟೀಲ್ ಅವರಿಗೆ, ನಗರ ಶಾಸಕ ಯತ್ನಾಳ್ ಅವರಿಗೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಈ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದೀವಿ. ತಾವು ಬೇಗ ಎಚ್ಚೆತ್ಕೊಂಡು ಈ ಒಂದು ನಮ್ಮ ಜಿಲ್ಲೆಗೆ ನಮ್ಮ ನಮ್ಮ ಬೇಡಿಕೆಗೆ ತಾವು ಸ್ಪಂದಿಸಬೇಕು. ಪಿ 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 ಮಾದರಿ ಕೈ ಬಿಡಬೇಕು. ತಾವು ಕನಕಪುರಕ್ಕೆ ಅಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕಟ್ಟಿದ್ದೀರಾ. ಸಿದ್ದರಾಮಯ್ಯಗೆ ನಾನು ಪ್ರಶ್ನೆ ಮಾಡ್ತೀನಿ, ನಿಮಗೆ ತಾಕತ್ತಿದ್ರೆ ಕನಕಪುರದಲ್ಲಿ ಪಿ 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 ಮಾಡೆಲ್ ನಲ್ಲಿ ನೀವು ಮೆಡಿಕಲ್ ಕಾಲೇಜ್ ಕಟ್ಟಿ ತೋರಿಸಿ. ಯಾಕಂದ್ರೆ ಅದು ಡಿ ಕೆ ಶಿವಕುಮಾರ್ ಕ್ಷೇತ್ರ, ನಿಮಗೆ ಆ ದಮ್ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ಹೋರಾಟದಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಹೋರಾಟಕ್ಕೆ ನಾವು ನಿರಂತರವಾಗಿ ಇದು ಒಂದು ಹೋರಾಟ ನಾವು ನಡೆಸ್ತಾ ಇದ್ದೀವಿ. ಮುಂದೊಂದು ದಿನ ಈ ಒಂದು ಹೋರಾಟ ಜನಾಂದೋಲನ ಆಗಿ ಪರಿವರ್ತನೆ ಆಗುತ್ತೆ.
ಎಪ್ಪತ್ನಾಲ್ಕು ದಿವಸ ಹೋರಾಟ ಕೊಡ್ತೀರಿ, ಯಾರ್ಯಾರು ನಾಯಕರು ನಿಮ್ಗೆ ಸಪೋರ್ಟ್ ಮಾಡಿ ಬೆಂಬಲ ಕೊಡ್ತಾರೆ?
ಎಪ್ಪತ್ನಾಲ್ಕು ದಿನಗಳಲ್ಲಿ ಎಂಟು ಶಾಸಕರಲ್ಲಿ ಐದು ಶಾಸಕರು ಮಾತ್ರ ಬಂದಿದ್ದಾರೆ. ಇನ್ನು ಮೂರು ಜನ ಶಾಸಕರು, ಸಿಂದಗಿ ಎಂ ಎಲ್ ಎ ಅವರು ಅಶೋಕ್ ಮನಗೂಳಿ ಅವರು ಬಂದಿಲ್ಲ, ವಿಜಯಪುರ ನಗರ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಂದಿಲ್ಲ. ಮುದ್ದೇಬಿಹಾಳ್ ಶಾಸಕರು ಸಿ ಎಸ್ ನಾಡಗೌಡ ಅವರು ಬಂದಿಲ್ಲ. ಈ ಮೂವರು ಜನರಿಗೆ ಯಾರು ಹೋಗಬೇಡ ಅಂತ ಹೇಳಿದ್ದಾರೆ. ಬಿಜಾಪುರದಲ್ಲಿ, ಬಿಜಾಪುರ ನಗರದಲ್ಲಿ ನಡೀತಾ ಇರೋ ಈ ಒಂದು ಹೋರಾಟ, ಇದಕ್ಕೆ ಮೊಟ್ಟ ಮೊದಲು ಬರಬೇಕಾಗಿದ್ದ ನಗರ ಶಾಸಕ ಯತ್ನಾಳ್ ಅವರು ಇನ್ನೂರಿಗೂ ಬಂದಿಲ್ಲ. ಯಾಕಂದ್ರೆ ಅವರೇ ಸ್ವತಃ ಈ ಪಿ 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 ಮಾಡೆಲ್ ನಾ ತೋತೀನಿ, ಐದ್ನೂರು ಕೋಟಿ ನಾನು ಹೂಡಿಕೆ ಮಾಡ್ತೀನಿ, ನನಗೆ ಕೊಟ್ಬಿಡಿ ಅಂತೇಳಿ ಸದನದಲ್ಲಿ ಹೇಳಿದ್ದಾರೆ. ಸೊ ಈ ಮೂರು ಜನ ಶಾಸಕರು ಬಿಟ್ಟು ಉಳ್ಕಿ ಜನ ಶಾಸಕರು ಬಂದಿದ್ದಾರೆ, ಬೆಂಬಲ ಅಂತ ಹೇಳಿದ್ದಾರೆ. ಬೆಂಬಲ ಅಂತ ಹೇಳಿದಾರೆ ಹೊರತಾಗಿ ಮೊನ್ನೆ ಮುಖ್ಯಮಂತ್ರಿ ಹತ್ರ ಹೋದಾಗ ಎಲ್ಲಾ ಶಾಸಕರು ಇರ್ಬೇಕು ಅಂತ ನಾವು ಹೇಳಿದ್ವಿ. ಆದ್ರ ಎಂ ಬಿ ಪಾಟೀಲ್ ಬಿಟ್ಟು ಬೇರೆ ಯಾವ ಶಾಸಕರು ಈ ಒಂದು ನಿಯೋಗದಲ್ಲಿ ಇರ್ಲಿಲ್ಲ.
ನೀವು ಸತತ ಹೋರಾಟ ಮಾಡತ್ತೀರಿ, ನಿಮ್ಗೆ ಫಂಡಿಂಗ್ ಯಾರು ಮಾಡತ್ತಾರೆ?
ಫಂಡಿಂಗ್ ಯಾರು ಮಾಡ್ತಾ ಇಲ್ಲ. ನಮಗೆ ಜನಸಾಮಾನ್ಯರು ಇಲ್ಲಿ ಬಂದು ಒಂದ್ ರೂಪಾಯಿ ಹಿಡ್ಕೊಂಡು, ಹತ್ತು ರೂಪಾಯಿ ಹಿಡ್ಕೊಂಡು, ನೂರು ರೂಪಾಯಿ ಹಿಡ್ಕೊಂಡು ಜನ ಇಲ್ಲಿ ದೇಣಿಗೆ ಕೊಡ್ತಿದ್ದಾರೆ. ಇಲ್ಲಿ ಎಲ್ಲ ಸ್ಪಾನ್ಸರ್ಸ್ ಮಾಡ್ತಿದ್ದಾರೆ, ಸ್ಪಾನ್ಸರ್ ಮಾಡ್ತಿದ್ದಾರೆ, ಊಟ ಕೂಡ ಸ್ಪಾನ್ಸರ್ ಮಾಡ್ತಿದ್ದಾರೆ. ಊಟ ಸ್ಪಾನ್ಸರ್ ಮಾಡ್ಲಿಕ್ಕಂದ್ರು ನಾವು ನಮ್ಮ ನಮ್ಮ ಸ್ವಂತ ಖರ್ಚಿಂದ ಊಟ ಮಾಡ್ತಾ ಇದೀವಿ ಹೊರತಾಗಿ ಯಾರು ಇಲ್ಲಿ ರಾಜಕಾರಣಿಗಳು ಇಲ್ಲಿ ನಮಗೆ ಸಪೋರ್ಟಿಗೆ ಬಂದಿಲ್ಲ. Bhogesh Solapur, ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷ.
ಪ್ರಾಣ ಬಿಟ್ಟರಾದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಪ್ರಾಣ ಬಿಟ್ಟರಾದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಬಿಜಾಪುರ ಜಿಲ್ಲೆಯ ಜನತಾರಿಗೆ ಪರೀಕ್ಷೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪಿಪಿಪಿ ಮಾದರಿ ಯಾರ ಹಿತಕ್ಕಾಗಿ? ಜವಾಬ್ ಬೇಕು, ಜವಾಬ್ ಕೊಡು. ಪಿಪಿಪಿ ಮಾದರಿಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಪಿಪಿಪಿ ಮಾದರಿಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸುವಲ್ಲಿ ಖಾಸಗಿ ಸಹಭಾಗಿತ್ವ ಬೇಡ, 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 ಬೇಡ. ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಪ್ರಾಣ ಬಿಟ್ಟರಾದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾರಾಟ ಮಾಡೋದು ಯಾರ ಹಿತಕ್ಕಾಗಿ? ಜವಾಬ್ ಬೇಕು, ಜವಾಬ್ ಕೊಡು. ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು.